ಸುಖನೂ ಬರ್ತೈತಿ, ಸುಖ ಬಂದೈತಿ ಅಂದ್ರೆ ದುಃಖವೂ ಬರುದೆ, ದುಃಖ ಐತಿ ಅಂದ್ರೆ ಸುಖವೂ ಬರುದೆ, ಸುಖವೂ ಬರ್ತೈತಿ, ದುಃಖವೂ ಬರ್ತೈತಿ. ಸುಮ್ಮನೆ ಸಾಕ್ಷಿಕನಾಗಿ ಮನುಷ್ಯ ಇದನ್ನು ನೋಡ್ತಾ ಇರಬೇಕು, ಸತ್ಯ ಗೊತ್ತಿರಬೇಕು. ಸುಖ ಬರ್ತೈತಿ, ಅದು ಹೋಗ್ತೈತಿ, ದುಃಖ ಬರ್ತೈತಿ, ಅದು ಹೋಗ್ತೈತಿ ಅಷ್ಟೇ. ಏನು ಬಂದೈತಲ್ಲ ಅದು ಹೋಗ್ತೈತಿ ಅನ್ನುವ ಜ್ಞಾನ, ವಿವೇಕದ ದೀಪ ತಲೆಯೊಳಗಿರ್ಬೇಕಷ್ಟೆ. ಮನುಷ್ಯ ಈ ವಿವೇಕದ ದೀಪದಿಂದ ಎರಡು ಸೂತ್ರಗಳ ಮೇಲೆ ಈ ಜೀವನವನ್ನು ಕಟ್ಕೋಬೇಕು. ಯಾವ ಎರಡು ಸೂತ್ರಗಳು ಅಂದ್ರ, ಜೀವನದಲ್ಲಿ ಮನುಷ್ಯ ಕಲಿಯಬೇಕಾದ ಎರಡು ಸೂತ್ರಗಳು ಅಂದ್ರ, ಒಂದು ಸಾವಧಾನ, ಇನ್ನೊಂದು ಸಮಾಧಾನ. ಇವೆರಡು ಸೂತ್ರಗಳ ಮೇಲೆ ಮನುಷ್ಯ ಬದುಕನ್ನು ಕಟ್ಕೋಬೇಕು. ಒಂದು ಸಾವಧಾನ, ಇನ್ನೊಂದು ಸಮಾಧಾನ. ಸಾವಧಾನ ಅಂದ್ರ ಎಚ್ಚರ ಇರೋದು, ಸಮಾಧಾನ ಅಂದ್ರ ತಣ್ಣಗಿರೋದು. ಸಾವಧಾನ ಅಂದ್ರ ಎಚ್ಚರ ಇರೋದು, ಸಮಾಧಾನ ಅಂದ್ರ ತಣ್ಣಗಿರೋದು. ಎಚ್ಚರ ಇರಬೇಕು ಮನುಷ್ಯ ಅಂತ. ಯಾಕೆ ಎಚ್ಚರ ಇರಬೇಕು ಅಂದ್ರ, ಒಬ್ಬ ಋಷಿ ಹೇಳ್ತಾನೆ, ಬಹಳ ಸುಂದರವಾದ ಮಾತು ಹೇಳ್ತಾನೆ. ಒಬ್ಬ ಋಷಿ ಜ್ಞಾನಿ ಹೇಳುವ ಸತ್ಯದ ಮಾತು ಎಷ್ಟು ದೊಡ್ಡದು ಅಂದ್ರ, ಋಷಿ ಅಂತಾನೆ, ಮನುಷ್ಯನೇ ತಸ್ಮಾತ್ ಜಾಗ್ರತ ಜಾಗ್ರತ ಜಾಗ್ರತ. ನೀ ಸ್ವಲ್ಪ ಎಚ್ಚರಿರೋಪ್ಪ ಮನುಷ್ಯನೇ. ಯಾಕೆ ಎಚ್ಚರಿರ್ಬೇಕು ಅಂದ್ರ, ನೀನ್ ಯಾವುದು ಸುಖ ಕೊಟ್ಟೈತಿ, ಯಾವುದು ಖಾಯಂ ಐತಂತ ಭ್ರಮೆಯೊಳಗದಿಯಲ್ಲ, ಸ್ವಲ್ಪ ಎಚ್ಚರಿರು. ಕ್ಷಣಂ ವಿತ್ತಂ ಕ್ಷಣಂ ಚಿತ್ತಂ ಕ್ಷಣಂ ಜೀವಿತಮೇವಚ ಯಮಸ್ಯ ಕರುಣಾ ನಾಸ್ತಿ ತಸ್ಮಾತ್ ಜಾಗ್ರತ ಜಾಗ್ರತ ಜಾಗ್ರತ. ಮನುಷ್ಯನೇ, ಈ ದುಡ್ಡು ನನಗೆ ಬಹಳ ಸುಖ ಕೊಟ್ಟೈತಿ ಅಂತ ಬಹಳ ನಂಬಿ ಬದುಕಕತ್ತಿಯಲ್ಲ, ಸ್ವಲ್ಪ ವಿಚಾರ ಮಾಡಿ ನೋಡು. ಬಹಳ ಇದನ್ನ ನಂಬಿ ಬದುಕಕತ್ತಿಯಲ್ಲ, ಒಂದು ಕ್ಷಣ ವಿಚಾರ ಮಾಡಿ ನೋಡು, ಸ್ವಲ್ಪ ಎಚ್ಚರದಿಂದ ಗಳಿಸು, ಎಚ್ಚರದಿಂದಿರು ಇದರ ಬಗ್ಗೆ ಅಂತ. ಒಬ್ಬ ತೀರ್ಕೊಂಡಿದ್ದ ಊರ್ ಗೌಡ. ಈ ರೊಕ್ಕ ತೂರ್ತಾರ ಗೊತ್ತೈತಿಲ್ಲ ನಿಮ್ಮ ಮನುಷ್ಯ ಸತ್ತಾಗ. ಊರ್ ಗೌಡ ತೀರ್ಕೊಂಡಿದ್ದ, ದುಡ್ಡು ಹಾರಿಸ್ತಿದ್ರಂತ, ಹಿಂಗ್ ತೂರ್ತಿದ್ರಂತ. ಅವಾಗ ಯಾರೋ ಒಬ್ಬ ವ್ಯಕ್ತಿ ಆ ದುಡ್ಡಿಗೆ ಕೇಳಕತ್ತಿದ್ದಂತ, ಏನೋ ಎಷ್ಟು ಜಿಗಿದಾಡಕತ್ತಿ ಅಲ್ಲೀಗ. ಅವಾಗ ಇವ ಗೌಡ ತೀರ್ಕೊಂಡನ, ಗೌಡ ಸತ್ತಾಗ ಎಷ್ಟು ಜಿಗಿದಾಡಕತ್ತಿ ಅಲ್ಲಿ ನೀನು. ಅವಾಗ ಅದು ದುಡ್ಡು ಹೇಳ್ತಿತ್ತಂತ ಮನುಷ್ಯಾಗ, ಯಾಕೆ ಇಷ್ಟು ಜಿಗಿದಾಡಕತ್ತೀನಿ ಅಂದ್ರ, ಇಷ್ಟು ದಿವಸ ನನಗ ಅವ ತ್ರಿಜರಿಯಾಗಿಟ್ಟು ಅವ ಜಿಗಿದಾಡ್ತಿದ್ದ, ಈಗ ಅವನ ಒಳಗಿಟ್ಟು ನಾ ಜಿಗಿದಾಡ್ತೀನಿ ಅಂತಂತದು ಅಷ್ಟೆ.